ಯಲಹಂಕ ವಿಧಾನಸಭಾ ಕ್ಷೇತ್ರದ ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯ ರಾಜಾನುಕುಂಟೆ ಗ್ರಾಮದಿಂದ ಅದ್ದಿಗಾನಹಳ್ಳಿ ಗ್ರಾಮಕ್ಕೆ ಹೋಗೋ ಮುಖ್ಯ ರಸ್ತೆಯ ಡಾಂಬರೀಕರಣ ಕಾಮಗಾರಿಗೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಮೆಚ್ಚಿದ ನಾಯಕರು, ಜನರ ಕಷ್ಟಗಳಿಗೆ ದಿನನಿತ್ಯ ಸ್ಪಂದಿಸೋ ನಾಯಕರು ಮತ್ತು ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಚೆನ್ನಮ್ಮರವರು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಎಸ್ ಜಿ ನರಸಿಂಹಮೂರ್ತಿರವರು, ಎಸ್ ಟಿ ಡಿ ಮೂರ್ತಿರವರು, ಬಿಜೆಪಿ ಹಿರಿಯ ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣರವರು, ಶ್ರೀ ಅಪ್ಪಯ್ಯಣ್ಣರವರು, ಯಲಹಂಕ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಶ್ರೀ ರಾಮಮೂರ್ತಿರವರು, ಪ್ರಧಾನ ಕಾರ್ಯದರ್ಶಿಗಳಾದ ಅದ್ದೇ ವಿಶ್ವನಾಥಪುರ ಶ್ರೀ ಮಂಜುನಾಥ್ರವರು, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಸಾದೇನಹಳ್ಳಿ ಶ್ರೀ ಚಿಕ್ಕಣ್ಣ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು, ಪಿಡಿಒ ಶ್ರೀ ನಾಗರಾಜ್ರವರು, ಗುತ್ತಿಗೆದಾರರಾದ ಮಾನ್ಯ ಶಶಿರವರು, ಬಿಜೆಪಿ ಯುವ ಮುಖಂಡ ಸಾದೇನಹಳ್ಳಿ ಶ್ರೀ ಪ್ರಕಾಶ್ ಗೌಡರವರು, ರಾಜಾನುಕುಂಟೆ ಮತ್ತು ಅದ್ದಿಗಾನಹಳ್ಳಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು, ಸ್ಥಳೀಯ ನಾಗರಿಕರು ಪಾಲ್ಗೊಂಡಿದ್ದರು.
ಕುಂಟೆಯಿಂದ ನಮ್ಮ ಗಡಿ ಭಾಗ ಅದ್ದಿಗಾನಹಳ್ಳಿ, ಇದು K R D S C L ರಸ್ತೆ. ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಪ್ರಾಯೋಜಿತವಾದಂಥ ನಾಲ್ಕು ಪಥದ ರಸ್ತೆ ಆಗಿದ್ದು, ಇದು ನೆಲಮಂಗಲದಿಂದ ಮಧುರೆ, ರಾಜಾನುಕುಂಟೆ ಮತ್ತು ಏರ್ಪೋರ್ಟ್ಗೆ ಹೋಗುವಂಥ ರೋಡು. ಬೇರೆ ಕಡೆ ಎಲ್ಲ ಬಹುತೇಕ ರಸ್ತೆಗಳನ್ನು ಮಾಡಿದ್ರು ಕೂಡ ಇಲ್ಲಿ ನಿಲ್ಲಿಸಿದ್ದಾರೆ. ಒಂದು ಏನು ಅಂದರೆ ಇಲ್ಲಿ ಭೂಸ್ವಾಧೀನ ಮಾಡಿಲ್ಲ ಮತ್ತು ರೈತರಿಗೆ ಪರಿಹಾರ ಕೊಟ್ಟಿಲ್ಲ. ಯಾರು ಜಮೀನು ಕಳ್ಕೊತಾರೆ ಅವ್ರಿಗೆ ಪರಿಹಾರ ಕೊಡದೇ ಇರೋದ್ರಿಂದ ರೈತರುಗಳು ಕೂಡ ಜಮೀನ್ದಾರರು ಯಾರು ಕೂಡ ರಸ್ತೆ ಬಿಟ್ಕೊಟ್ಟಿಲ್ಲ. ಗುತ್ತಿಗೆದಾರನು ಕೂಡ ಅವರಿಗೆ ಸಹಕಾರ ಕೊಟ್ಟಿಲ್ಲ ಸರ್ಕಾರದ ಕಡೆಯಿಂದ ಅಂತೇಳಿ ಅವನು ಕೂಡ ನಾನು ಕಾಂಟ್ರಾಕ್ಟ್ ಕೆಲಸ ಮಾಡೋದಿಲ್ಲ ಅಂತೇಳಿ ಅವರು ಒಂದು ಪತ್ರವನ್ನು ಕೊಟ್ಟು ಅವನ ಕೆಲಸನೂ ಬಿಟ್ಟು ಹೊರ್ಟೋಗವನೆ, ಅವನು ಆಲ್ರೆಡಿ ಇರೋದನ್ನು ಫಿನಿಶ್ ಮಾಡಿಕೊಂಡು. ಇದು ಏನು ಅಂದರೆ ಸಾಕಷ್ಟು ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದು ಈ K R D S L ಅವರಿಗೆ ಪಿ ಡಬ್ಲ್ಯೂ ಡಿ ಅವರು ಹಸ್ತಾಂತರ ಮಾಡಿಬಿಟ್ಟವ್ರೆ. ನಾನು ಪಿ ಡಬ್ಲ್ಯೂ ಡಿ ಚೀಫ್ ಇಂಜಿನಿಯರ್ನೆಲ್ಲ ಕರೆಸಿದ್ದೆ ನಾನು, ಈ ಥರ ನನ್ನ ಕ್ಷೇತ್ರದಲ್ಲಿ ಕ ವರ್ಸ್ಟ್ ರೋಡು ಅಂತಂದರೆ ಇದೆ, ತಕ್ಷಣ ಏನಾದರೂ ಮಾಡಿ ಅಂತ. ಇಲ್ಲ ಸರ್, ನಾವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ರಿಂದ ನಾವು ಮಾಡೋಕ್ಕೆ ಬರಲ್ಲ ಅಂತೇಳಿ ಕೊನೆಗೆ ನನ್ನ ಶಾಸಕರ ಅನುದಾನದಲ್ಲೇ ಕೊಟ್ಟು ತಾತ್ಕಾಲಿಕವಾಗಿ ಜನ ಓಡಾಡೋದಕ್ಕೆ ಒಂದು ರಸ್ತೆ ಆಗಲಿ. ಯಾಕಂದರೆ ಈ ಒಂದು ಟ್ರಾಫಿಕ್ಕು ಸಿಂಗನಾಯಕನಹಳ್ಳಿ ಮೇಲೆ ಬರ್ತಾಯಿದೆ. ಅಲ್ಲಿ ರೈಲ್ವೆ ಟ್ರ್ಯಾಕು ಸಣ್ಣದು ಕಿರಿದಾದ ಜಾಗ, ಸೊ ಅಲ್ಲಿ ಸಿಕ್ಕಾಪಟ್ಟೆ ಜಾಮು ಆಗ್ತಾಯಿದೆ. ಏನು ಕಾರಣ ಅಂದರೆ ಇಲ್ಲಿ ಬರುವಂಥ ಜನ ಅಲ್ಲಿ ಹೋಗ್ತಾವ್ರೆ, ರೋಡ್ ಚೆನ್ನಾಗಿದೆ ಅಂತೇಳಿ. ಸೊ ಅದಕ್ಕೆ ಇವತ್ತು ನಮ್ಮ ಗುತ್ತಿಗೆದಾರರು ಶಶಿ ಅವರಿಗೆ ಒಂದು ಎರಡು ಮೂರು ದಿನದಲ್ಲಿ ಕೆಲಸವನ್ನು ಮುಗಿಸ್ಬೇಕು ಅಂತೇಳಿ ಸದ್ಯಕ್ಕೀಗ ಫ್ಲೈಓವರ್ ಮೇಲೆ ಟ್ವೆಂಟಿ ಎಮ್ ಎಮ್ ಟಾರ್ ಹಾಕ್ತೀವಿ ಹೊಸದಾಗಿ. ಈ ಮಿಕ್ಕಿದಿಲ್ಲಿ ಏನಿದೆಯೋ ಗುಂಡಿಗಳನ್ನೆಲ್ಲ ಮಾಡಿ ಪ್ಯಾಚ್ ಸದ್ಯಕ್ಕೆ ತಾತ್ಕಾಲಿಕವಾಗಿ ಪ್ಯಾಚ್ ಮಾಡಬೇಕು ಅಂತೇಳಿ. ಫೆಬ್ರವರಿ ಹತ್ತನೇ ತಾರೀಕು ಏರ್ ಶೋ ಕೂಡ ನಡೆಯೋದ್ರಿಂದ ನಿನ್ನೆ ಮತ್ತೆ ಅಧಿಕಾರಿಗಳನ್ನು ಕರೆಸಿ ಇದು ಮೇಜರ್ ರೋಡು ಏರ್ ಶೋಗೆ ಹೋಗುವಂಥದ್ದು, ತಕ್ಷಣ ಇದು ಹೊಸ ರೋಡನ್ನು ಇರೋದ್ರನ್ನಾದ್ರೂ ಮಾಡಿ ಅದನ್ನು ಹೊಸ ರಸ್ತೆ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದೀನಿ. ಅವರು ಕೂಡ ಅದನ್ನು ಸರ್ಕಾರದ ಗಮನಕ್ಕೆ ತರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ನಾವೇನು ಅಂದರೆ ಸರ್ಕಾರವನ್ನು ದೂಷಣೆ ಮಾಡಲೇಬೇಕಾಗ್ತದೆ. ಒಂದೂವರೆ ವರ್ಷ ಆಯಿತು ಕಾಂಗ್ರೆಸ್ ಸರ್ಕಾರ ಬಂದು. ಏನೇ ಕೇಳಿದ್ರು ನಾವೆಲ್ಲ ಉಚಿತವಾಗಿ ಕೊಟ್ಟಿದ್ದೀವಿ, ಐದು ಸ್ಕೀಮ್ ಕೊಟ್ಟು ಅಂತ ಹೇಳ್ತಾರೆ. ಕೊಡಿ, ನಮ್ಮದೇನು ತಕರಾರಿಲ್ಲ. ಹಂಗಂತೇಳಿ ರಸ್ತೆಗಳಿಗೆ ಒಂದು ರೂಪಾಯಿ ನಯಾ ಪೈಸೆ ಕೊಡಲಿಲ್ಲ ಅಂದರೆ ನೀವು ನಂಬ್ತಿರಲ್ಲ. ಈ ಸರ್ಕಾರ ಬಂದಮೇಲೆ ಆರ್ ಡಿ ಪಿ ಆರ್ಗೆ ಒಂದು ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ಬಿ ಬಿ ಎಂ ಪಿಗೆ ಎರಡು ರೂಪಾಯಿ, ಒಂದು ರೂಪಾಯಿ ಅಲ್ಲ, ಎರಡು ರೂಪಾಯಿನೂ ಬಿಡುಗಡೆ ಮಾಡಲಿಲ್ಲ. ಇವತ್ತು ಇಡೀ ಬೆಂಗಳೂರಲ್ಲಿ ಗುಂಡಿ ಮುಚ್ತೀವಿ ಅಂತೇಳಿ ಮೊನ್ನೆ ಒಂದೇ ಮಳೆಗೆ ಇರೋ ಗುಂಡಿಗಳ ಏನು ಹಾಕಿದ್ರೆ ಅವು ಕಿತ್ಕೊಂಡು ಹೋಯ್ತಲ್ಲ ಕಡೆಗೆ. ಈ ಥರ ಡೆವಲಪ್ಮೆಂಟೇ ಮಾಡಿಲ್ಲ ಅಂತಂದರೆ ಅಭಿವೃದ್ಧಿ ಆಗೋದಿಲ್ಲ. ಯಾರು ಕೂಡ ಇಲ್ಲಿ ಇನ್ವೆಸ್ಟರ್ಸ್ ಬರೋದಿಲ್ಲ, ಫ್ಯಾಕ್ಟ್ರಿಗಳು ಬರೋದಿಲ್ಲ, I T B T ಅವ್ರು ಬರೋಲ್ಲ, ಎಲ್ಲ ಓಡೋಗ್ತಾರೆ ಎಲ್ಲ ಕೂಡ ರಾಜ್ಯ ಬಿಟ್ಟು. ಸೊ ದಯವಿಟ್ಟು ನಾನು ಸರ್ಕಾರದ ಮನವಿ ಮಾಡ್ಕೊಳ್ತಕ್ಕಂಥದ್ದು, ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ಅಟ್ಲೀಸ್ಟು ಈ ಥರ ರಸ್ತೆಗಳಿಗಾದರೂ ಒಂದಷ್ಟು ಅನುದಾನವನ್ನು ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಈಗಾಗಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ನಾನು ಮನವಿ ಪತ್ರನೂ ಕೊಟ್ಟಿದ್ದೀನಿ, ಮಾತಾಡಿದ್ವಿ. ಅವ್ರು ಹೇಳ್ತಾರೆ ದುಡ್ಡಿಲ್ಲ ನಮಗೆ ಅಂತೇಳಿ. ಸೊ ಬಹುತೇಕ ಎಲ್ಲ ಈಗ ಫ್ರೀ ಕೊಟ್ಟಿರ್ತಕ್ಕಂಥದ್ದು ಬಹುತೇಕ ಹೆಣ್ಮಕ್ಳಿಗೆ ಬಸ್ಸು, ಗೃಹಲಕ್ಷ್ಮಿ ಇವೆಲ್ಲ ಕೂಡ. ಕರೆಂಟು ಭಾಳ ಕಡಿಮೆ ಐತೆ. ನಮ್ಮ ಗಂಡಸರಿಗೆ ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರು, ಹಾಲು ರೇಟ್ ಜಾಸ್ತಿ ಮಾಡಿದ್ರು, ಸ್ಟಾಂಪ್ ಸ್ಟಾಂಪ್ ಡ್ಯೂಟಿ ರೇಟ್ ಜಾಸ್ತಿ ಮಾಡಿದ್ರು,
ಒಂದು ಬೇಡಿಕೆ ಇಟ್ಬಿಡ್ರಿ.
ಹಾಲಿಗೆ ಮತ್ತು ಎಲ್ಲಕ್ಕೂ ಕೂಡ ಬೆಲೆ ಜಾಸ್ತಿ ಮಾಡ್ಕೊಂಡು ಹೋಗ್ತಾನೆ ಅವ್ರು. ಅದರಲ್ಲೆಲ್ಲ ಕೂಡ ನೀನು ಎರಡು ಸಾವಿರ ಕೊಟ್ಟಂಗೆ ಕೊಟ್ಟು ಹತ್ತು ಸಾವಿರ ರೂಪಾಯಿ ಇಂಡೈರೆಕ್ಟಾಗಿ ನಮ್ಮ ಕಡೆಯಿಂದ ಖರ್ಚಾಗ್ತಾ ಇರ್ತಕ್ಕಂಥದ್ದು. ಇದು ಒಳ್ಳೆಯದಲ್ಲ. ಬಹುಶಃ ನಾನು ಭಾಳ ವರ್ಷದಿಂದ ರಾಜಕೀಯ ಮಾಡ್ತಾಯಿದ್ದೀನಿ, ಇಂಥ ಒಂದು ಕೆಟ್ಟ ಸರ್ಕಾರ, ಅಭಿವೃದ್ಧಿ ಶೂನ್ಯ ಸರ್ಕಾರ ನಾವು ನೋಡಿಲ್ಲ. ದಯವಿಟ್ಟು ನೀವು ಇವತ್ತು ಈ ಹಳ್ಳಿಗಳಲ್ಲಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡೋದಕ್ಕಾಗಲಿ, ಗ್ರಾಮೀಣ ಪ್ರದೇಶದಲ್ಲಿ ಕುಡಿಯೋ ನೀರು, ಕೆರೆ ಅಭಿವೃದ್ಧಿ, ಮೇಂಟೆನೆನ್ಸ್ಗೂ ದುಡ್ಡು ಕೊಡ್ತಾ ಇಲ್ಲ. ಸೊ ಇದನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ನಂದೇ ಅಂತಲ್ಲ, ಕಾಂಗ್ರೆಸ್ ಶಾಸಕರ ಪರಿಸ್ಥಿತಿನೂ ನಮಗಿನ್ನ ವಿಭಿನ್ನವಾಗೈತೆ.